ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬೆಂಗಳೂರು ನಗರದಲ್ಲಿ ಇವತ್ತು ನಡೆದ ಆ ಸಮಾವೇಶ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣದ ದಿನ. ಈ ಒಂದು ಸಮಾವೇಶ ಏನಿದೆ ಅದಕ್ಕೆ ಕೊಟ್ಟ ಶೀರ್ಷಿಕೆ ಅದು ಕೂಡ ಮಹತ್ವದ ಪೂರ್ಣವಾದದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದೊಂದು ಸಾಂಸ್ಕೃತಿಕ ಪ್ರತಿರೋಧ. ದಲಿತ ಸಂಘರ್ಷ ಸಮಿತಿ ಏನಿದೆ ಅದಕ್ಕೆ ಸುಮಾರು 5 ದಶಕಗಳ ಇತಿಹಾಸ ಇದೆ. ದಲಿತರು ಕರ್ನಾಟಕದಲ್ಲಿ ಒಂದುಗೂಡಿದ್ದು ಒಂದು ಐತಿಹಾಸಿಕ ಘಟನೆಯೇ. ಆದರೆ ಇದು ಕೇವಲ ಪೂರಕವಾದ ಪರಿಣಾಮ ಬೀರಿದ್ದು ಮಾತ್ರ ಅಲ್ಲ, ಅದು ವಿಘಟನೆಯ ಕಥೆ ಕೂಡ, ವಿಘಟನೆಯ ಇತಿಹಾಸ ಕೂಡ. ಇಡೀ ಸರ್ಕಾರವನ್ನು ನಡುಗಿಸಿದ ಒಂದು ಚಳವಳಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳ ಮೂಲಕ ಕುಸಿಯತೊಡಗಿದ್ದು ಇತಿಹಾಸ. ಆ ಹೆಜ್ಜೆ ಗುರುತನ್ನು ನಾವು ನೋಡ್ಬೋದು. ಅದನ್ನೇ ನಾನು ಹೇಳಿದ್ದು ವಿಘಟನೆಯ ಇತಿಹಾಸ ಅಂತ. 70-80ರ ದಶಕಗಳಲ್ಲಿ ಈ ಒಂದು ದಲಿತ ಹೋರಾಟ ಸರ್ಕಾರವನ್ನು ಬದಲಿಸಿದ್ದು ಕೂಡ ಇತಿಹಾಸನೇ. 80ರ ದಶಕದಲ್ಲಿ ಗುಂಡೂರಾವ್ ಸರ್ಕಾರ ಉರುಳುವುದರಲ್ಲಿ ದಲಿತ ಚಳವಳಿಯ ಪಾತ್ರ ಕೂಡ ಇತ್ತು. ಅದರಂತೆ ರೈತ ಚಳವಳಿಯ ಪಾತ್ರ ಇತ್ತು. ಕನ್ನಡ ಚಳವಳಿ ಕೂಡ ತನ್ನದೇ ಆದ ಒಂದು ಪಾಲನ್ನು ಸಲ್ಲಿಸ್ತು ಈ ಬದಲಾವಣೆಗೆ. ಆದ್ದರಿಂದ ಒಂದು ದೃಷ್ಟಿಯಿಂದ, ಚಳವಳಿಗಳ ದೃಷ್ಟಿಯಿಂದ, ಚಳವಳಿ ಅನ್ನುವುದನ್ನು ನಾನು ಕೇವಲ ಪ್ರತಿರೋಧ ಅಂತ ಮಾತ್ರ ಸ್ವೀಕರಿಸಲಾರೆ, ಅದಕ್ಕೂ ಮೀರಿ ಆ ಸಾಮಾಜಿಕ ಬದಲಾವಣೆಯ ತುಡಿತ ಇದೆಯಲ್ಲ, ಸಮಾನತೆಯ ತುಡಿತ ಇದೆಯಲ್ಲ, ಎಲ್ಲರೂ ಸಮಾನವಾದ ಬದುಕಿನ ಹಕ್ಕನ್ನು ಪಡಿಬೇಕು ಅನ್ನೋದಿದೆಯಲ್ಲ, ಅದರಂತೆ ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದ್ದಿದೆಯಲ್ಲ, ಆ ದೃಷ್ಟಿಯಿಂದ ಬಹಳ ಮಹತ್ವವಾದದ್ದು ಈ ಮೂರು ಚಳವಳಿಗಳು ಕೂಡ. ದಲಿತ ಚಳವಳಿ ಈ ಸಮಾಜದಲ್ಲಿ ಶೋಷಿತರಾದವರು, ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾದಂಥ ಜನ ಧ್ವನಿ ಎತ್ತಿದ್ದು, ತಮ್ಮ ಹಕ್ಕನ್ನು ನೀಡುವಂತೆ ಹಕ್ಕೊತ್ತಾಯವನ್ನು ಮಾಡಿದ್ದು. ಅದರಂತೆ ರೈತ ಚಳವಳಿ ರೈತರ ಹಕ್ಕೊತ್ತಾಯ ಆಗಿತ್ತು. ಕನ್ನಡ ಚಳವಳಿ ಇಲ್ಲಿಯ ಜನರ ಭಾಷೆ ಅದು. ಆ ಕಾರಣದಿಂದ ಈ ಮೂರೂ ಚಳವಳಿಗಳು ಬಹಳ ಮಹತ್ವಪೂರ್ಣವಾದದ್ದು ಆಗಿದ್ದವು. ಆದರೆ ಕಾಲಕ್ರಮದಲ್ಲಿ ಈ ಚಳವಳಿಗಳು ಕುಸಿಯತೊಡಗಿದವು. ಅದಕ್ಕೆ ಕಾರಣಗಳೇನೇನು ಅನ್ನೋದನ್ನು ನಾನು ಈಗ ವಿಶ್ಲೇಷಿಸೋದಕ್ಕೆ ಇದಕ್ಕೆ ಸಮಯ ಸಂದರ್ಭ ಇಲ್ಲ.
ಆದರೆ ಇವತ್ತು ಏನು ಒಂದು ಸಾಂಸ್ಕೃತಿಕ ಪ್ರತಿರೋಧ ಅನ್ನುವುದು ಏನು ವ್ಯಕ್ತವಾಯಿತು, ಚಳವಳಿ ನಡೀತು, ಇದು ಯಶಸ್ವಿ, ಹಾಗೇನೆ ಇದರ ಅಗತ್ಯ ಇತ್ತು. ಈ ಒಂದು ವಿಚಾರದಲ್ಲೂ ಭಿನ್ನ ಧ್ವನಿ ಇರಲಿಲ್ಲ ಅಂತ ನಾನು ಹೇಳಲಾರೆ. ಕೆಲವರು ಈ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದರು. ಈ ಸಮಾವೇಶದಲ್ಲೇನೆ ದಲಿತರಲ್ಲಿ ಒಂದು ಗುಂಪಿನ ನಿರ್ಲಕ್ಷಿಸಲಾಗಿದೆ ಅನ್ನುವ ಆರೋಪ ಕೂಡ ಕೇಳಿಬಂತು. ಇಂಥ ಆರೋಪಗಳು ಕೂಡ ಸಹಜವಾದದ್ದೇ. ಆದರೆ ನಾವು ಒಂದು ಕಾಲಘಟ್ಟದಲ್ಲಿ ಒಂದು ಚಳವಳಿಯನ್ನು ವಿಶ್ಲೇಷಿಸುವಾಗ ಆ ಚಳವಳಿಯ ಅಗತ್ಯ ಏನಿದೆ ಅನ್ನೋದಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು. ಅದರ ಜೊತೆಗೆ ಇವತ್ತಿನ ಪ್ರಭುತ್ವ ಏನಿದೆ ಅದು ದಲಿತ ವಿರೋಧಿ ಅನ್ನುವುದಕ್ಕೆ ನಮಗೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಹಾಗೆಯೇ ರೈತ ವಿರೋಧಿ ಅನ್ನುವುದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಕನ್ನಡ ವಿರೋಧಿ ಅನ್ನುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳನ್ನು ಒದಗಿಸಬೇಕಾದ ಅಗತ್ಯ ಇಲ್ಲ. ಸೊ ಈ ಒಟ್ಟಾರೆಯಾಗಿ ಎಲ್ಲ ಚಳವಳಿಗಳನ್ನು ದಮನಗೊಳಿಸುವುದು ಇವತ್ತಿನ ಪ್ರಭುತ್ವದ ಮೂಲಭೂತ ಗುಣಧರ್ಮ ಆಗಿದೆ. ಸೊ ಆ ಕಾರಣಕ್ಕಾಗಿ ದಲಿತ ಚಳವಳಿ ಕುಸಿದಿರುವುದಿದೆಯಲ್ಲ, ಅದು ಇಡೀ ಈ ಸಮಾಜದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡಿದೆ, ಪ್ರಶ್ನಿಸುವವರು ಇಲ್ಲದಂತಾಗಿದೆ. ಫಾರ್ ಎಕ್ಸಾಂಪಲ್, ನೀವು ಹಲವು ವಿಚಾರಗಳನ್ನು ತೆಗೆದುಕೊಳ್ಬೋದು. ದಲಿತರ ಆಹಾರ ಕ್ರಮದ ಮೇಲೆ ನಡೆದ ದಾಳಿಯಿಂದ ಪ್ರಾರಂಭವಾಗಿ ಏನು ಆರ್ಥಿಕವಾಗಿ ಯಾರು ದುರ್ಬಲರಾಗಿದ್ದಾರೆ ಅವರಿಗೆ ಮೀಸಲಾತಿ ಕೊಡುವ ಮೂಲಕ ನ್ಯಾಯಬದ್ಧವಾಗಿ ಸಿಗಬೇಕಾದ ಮೀಸಲಾತಿಯನ್ನು ಕಿತ್ತುಕೊಳ್ಳುವ ಒಂದು ಪ್ರಕ್ರಿಯೆ ನಡೆದಿದೆಯಾ ಅಂತ ಅನುಮಾನ ಬರುವಂಥ ಸ್ಥಿತಿ. ಹಾಗೆಯೇ ದಲಿತ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತಿದ್ದಂಥ ಒಂದು ಸ್ಕಾಲರ್ಶಿಪ್ ಏನಿದೆ ಅದನ್ನು ಕಿತ್ತುಕೊಂಡು ಹೋಗುವಂಥದ್ದು ಮೇಲ್ನೋಟಕ್ಕೆ ಇದೆಲ್ಲ ಕಾಣ್ತಾ ಇದೆ. ಅದರ ಜೊತೆಗೆ ಮನಸ್ಥಿತಿಯ ವಿಚಾರಕ್ಕೆ ಬಂದರೆ ಇವತ್ತಿನ ಪ್ರಭುತ್ವದ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಏನಿದೆ ಅದು ಮನುವಾದದ ಮನಸ್ಥಿತಿ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಅವರ ಎಜೆಂಡಾ ಬಹಳ ಸ್ಪಷ್ಟವಾಗಿ ಇದೆ. ನಾನು ಅದನ್ನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಇದೊಂದು ಹಿಮ್ಮುಖ ಚಲನೆ. ಈ ಹಿಮ್ಮುಖ ಚಲನೆಯ ಸಂದರ್ಭದಲ್ಲಿ ಒಂದು ಪ್ರತಿರೋಧ ಬರಲೇಬೇಕಾದ್ದು ಅನಿವಾರ್ಯ ಇದೆ. ಇದು ಕೇವಲ ಸಾಂಸ್ಕೃತಿಕ ಪ್ರತಿರೋಧ ಅಂದರೂ ಕೂಡ ಇದು ಕೇವಲ ಸಾಂಸ್ಕೃತಿಕ ಪ್ರತಿರೋಧ ಮಾತ್ರ ಅಲ್ಲ, ಶೋಷಣೆಯ ವಿರುದ್ಧದ ಪ್ರತಿರೋಧ. ಸಮಾನತೆಗಾಗಿ ತುಡಿಯಬೇಕು, ಸಮಾನತೆ ಬೇಕು ಅನ್ನುವುದೆಲ್ಲ ಒಂದು ಒತ್ತಾಯ. ಸೊ ಆ ಕಾರಣಕ್ಕಾಗಿ ಇವತ್ತು ನಗರದಲ್ಲಿ ನಡೆದಂತಹ ಈ ಒಂದು ಸಾಂಸ್ಕೃತಿಕ ಪ್ರತಿರೋಧ ಬಹಳ ಮಹತ್ವದ್ದು.
ಅದು ಒಡೆದು ಹೋದ ದಲಿತ ಸಂಘಟನೆಗಳನ್ನು ಒಗ್ಗೂಡಿಸುವ ಒಂದು ಯತ್ನ ಕೂಡ ಆಗಿದೆ ಅಂತ ನಾನು ನಂಬಿದ್ದೇನೆ. ಅದಕ್ಕೆ ಇದೇ ಈ ಒಂದು ಸಾಂಸ್ಕೃತಿಕ ಪ್ರತಿರೋಧ ಸಮಾವೇಶ ಏನಿದೆ ಅದೇ ಅಡಿಗಲ್ಲಾಗಲಿ ಅಂತ ಬಯಸುವವನು ನಾನು. ಈ ಮೂಲಕ ಎಲ್ಲ ದಲಿತ ಸಂಘಟನೆಗಳು ಒಂದಾಗಬೇಕಾದಂಥ ಅನಿವಾರ್ಯತೆ ಇದೆ. ಅವರ ಒಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆಯಬೇಕಾದ ಕಾಲಘಟ್ಟ ಇದು. ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ, ಮನುಷ್ಯರಿದ್ದಲ್ಲಿ ಭಿನ್ನಾಭಿಪ್ರಾಯ ಇರುತ್ತೆ. ಆದರೆ ಆ ಭಿನ್ನಾಭಿಪ್ರಾಯದ ನಡುವೆ ತಮ್ಮ ಮೊದಲ ಶತ್ರು ಯಾರು ಎಂಬುದನ್ನು ಅರಿಯಬೇಕಾದದ್ದು ದಲಿತ ಹೋರಾಟಗಾರರ, ದಲಿತ ಸಂಘಟನೆಗಳ ಮೊದಲ ಕರ್ತವ್ಯ. ಅವರ ವಿರೋಧ ಏನಿದೆ, ಅವರು ಯಾರನ್ನ ವಿರೋಧಿಸಬೇಕು? ಇವತ್ತಿನ ಕಾಲಘಟ್ಟದಲ್ಲಿ ಕೇವಲ ದಲಿತರು ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿ ಆಲೋಚನೆ ಮಾಡುವವರೆಲ್ಲ ಒಂದು ಪ್ರತಿರೋಧದ ಧ್ವನಿಯನ್ನು ಎತ್ತಲೇಬೇಕು. ಇವತ್ತು ಪ್ರಾರಂಭವಾದ ಈ ದಲಿತರ ಪ್ರತಿರೋಧ ಏನಿದೆ, ಇದು ರೈತರ ಪ್ರತಿರೋಧ ಆಗಿ ಮುಂದುವರಿಯಲಿ, ಕನ್ನಡ ಹೋರಾಟಗಾರರ ಪ್ರತಿರೋಧವಾಗಿ ಮುಂದುವರಿಯಲಿ, ಧರ್ಮ ನಿರಪೇಕ್ಷವಾದವನ್ನು ಮುಂದುವರಿಯುವವರ ಪ್ರತಿರೋಧವಾಗಿ ಮುಂದುವರಿಯಲಿ, ಸಮಾಜವಾದವನ್ನು ಯಾರು ನಂಬಿದ್ದಾರೆ ಅವರ ಪ್ರತಿರೋಧವಾಗಿ ಮುಂದುವರಿಯಲಿ, ಎಡಪಂಥೀಯರ ಪ್ರತಿರೋಧವಾಗಿ ಮುಂದುವರಿಯಲಿ. ಆ ಮುಂದುವರಿಯಬೇಕಾದ ಅನಿವಾರ್ಯತೆ ಇವತ್ತು ಸೃಷ್ಟಿಯಾಗಿದೆ. ಈ ಅನಿವಾರ್ಯತೆಯನ್ನು ದಲಿತರು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ಅದರಂತೆ ಅಲ್ಪಸಂಖ್ಯಾತರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆಂದರೆ ಇವತ್ತಿನ ಪ್ರಭುತ್ವದ ಮನಸ್ಥಿತಿ ಇದೆ ಏನಿದೆ, ಅದು ಮೊದಲು ಮುಸ್ಲಿಂ ಪ್ರತಿರೋಧವಾಗಿ ಕಂಡರೂ ಕೂಡ ದಲಿತರು ಪ್ರತಿರೋಧ ಕೂಡ, ದಲಿತರ ವಿರೋಧ ಕೂಡ ಇಲ್ಲಿ ನಾವು ನೋಡ್ಬೋದು. ಸೊ ದಲಿತರನ್ನು ಟಾರ್ಗೆಟ್ ಮಾಡುವ, ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವ, ಒಟ್ಟಾರೆಯಾಗಿ ಬ್ರಾಹ್ಮಣೇತರನ್ನೆಲ್ಲ ಟಾರ್ಗೆಟ್ ಮಾಡುವ ಎಜೆಂಡಾ ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಈ ಕಾರಣದಿಂದಾಗಿ ಇದು ಬಹಳ ಮಹತ್ವವಾದದ್ದು. ಈ ಒಂದು ಸಮಾವೇಶ ಏನಿದೆ ಅದನ್ನು ಆ ಕಾರಣಕ್ಕಾಗಿ ನಾನು ಐತಿಹಾಸಿಕ ಸಮಾವೇಶ ಅಂತ ಕರಿತೀನಿ. ನಿರೀಕ್ಷೆ ಮೀರಿದಷ್ಟು ಜನ ಈ ಸಮಾವೇಶಕ್ಕೆ ಬಂದಿದ್ದರು. ಅದರ ಜೊತೆಗೆ ಹಲವು ಇದು ಕಾಂಗ್ರೆಸ್ನವರು ಹಿಂದುಗಡೆ ಇದ್ದಾರೆ ಅನ್ನುವ ಆರೋಪಗಳನ್ನು ಕೆಲವರು ಮಾಡಿದರು. ಇಂತಹ ಆರೋಪಗಳಿಗೆ ತಲೆ ಕೆಡಿಸ್ಕೊಳ್ಬೇಕಾಗಿದೆ. ಕಾಂಗ್ರೆಸ್ ಕೂಡ ಬದಲಾಗಬೇಕಾಗಿದೆ. ಕಾಂಗ್ರೆಸ್ನಲ್ಲಿ ಒಂದು ಸ್ಪಷ್ಟತೆ ಬರಬೇಕಾಗಿದೆ ಮತ್ತು ಕಾಂಗ್ರೆಸ್ ಇಂತಹ ಪ್ರತಿರೋಧಗಳಿಗೆ ಬೆಂಬಲ ಕೊಡಬೇಕಾಗಿದೆ. ಯಾಕೆಂದರೆ ಈ ದೇಶವನ್ನು ಉಳಿಸುವ ದೃಷ್ಟಿ, ನಾವು ಈ ದೇಶವನ್ನು ಹೇಗೆ ಉಳಿಸಬೇಕು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇಲ್ಲದಿದ್ದರೆ ಈ ದೇಶದ ಕತೆ ಏನಾಗ್ತಾ ಇತ್ತು? ಇದನ್ನು ಸರಳವಾದ ಶಬ್ದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಒಂದು ಸಂವಿಧಾನ ಏನಿದೆ, ಆ ಸಂವಿಧಾನ ಈ ದೇಶದ ಮೂಲ ಶಕ್ತಿ ಅಂತ. ಈ ದೇಶವನ್ನು ಉಳಿಸುವುದಕ್ಕೆ ಈ ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತ ಒಂದು ಅದ್ಭುತವಾದ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದರು. ಇವತ್ತಿನ ಪ್ರಭುತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ರ ವಿರೋಧಿ ಕೂಡ ಆಗಿದೆ. ಅನಿವಾರ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಇದೆಲ್ಲ ಮಾಡಿದರೂ ಕೂಡ ಅವರ ಮನಸ್ಥಿತಿ ಸಂವಿಧಾನ ವಿರೋಧಿಯಾಗಿದೆ, ದಲಿತ ವಿರೋಧಿಯಾಗಿದೆ, ಅಲ್ಪಸಂಖ್ಯಾತ ವಿರೋಧಿಯಾಗಿದೆ. ಸೊ ಈ ಕಾರಣಕ್ಕಾಗಿ ಈ ಪ್ರಭುತ್ವವನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ಏನಿದೆ ಅದು ಕಾಂಗ್ರೆಸ್ ಮುಂದೆ ಕೂಡ ಇದೆ. ಕಾಂಗ್ರೆಸ್ ನಿಜವಾಗಿ ಈ ಸ್ವತಂತ್ರ ಚಳವಳಿಗೆ ಹೋರಾಟ ಮಾಡಿದರೆ ಅದು ಇವತ್ತು ದಲಿತರ, ರೈತರ ಭಾಷೆ ಏನಿದೆ ಕನ್ನಡದ, ಈ ಕರ್ನಾಟಕದ ಮಟ್ಟಿಗೆ ಕನ್ನಡ ಭಾಷಿಕರಿದ್ದಾರೆ, ಅವರ ಬಿಡುಗಡೆಗೂ ಹೋರಾಟ ಮಾಡಬೇಕಾದ ಕಾಂಗ್ರೆಸ್ ಮುಂದಿದೆ. ಆದ್ದರಿಂದ ಕಾಂಗ್ರೆಸ್ ಈ ಒಂದು ಸಮಾವೇಶಕ್ಕೆ ಬೆಂಬಲ ಕೊಡಲೇಬೇಕು. ಅವ್ರು ಕೊಟ್ಟರೋ ಇಲ್ವೋ ಅಥವಾ ಇವರೇ ಬೆಂಬಲ ತಗೊಂಡ್ರೋ ಅದು ಅಗತ್ಯ ಇಲ್ಲ. ಹೋರಾಟ ಗುರಿ ತಲುಪಬೇಕು ಅನ್ನೋದು ಬಹಳ ಪ್ರಮುಖ. ಯಾಕೆಂದರೆ ಸಮಾನತೆಯ ಕನಸು ಕಾಣುವವರು ಏನಿದಾರಲ್ವ, ನನ್ನಂಥ ಜನ, ನನಗೆ ಇವತ್ತು ಈ ಒಂದು ಸಮಾವೇಶವನ್ನು ನಡೆದದ್ದ ರೀತಿ ನೋಡಿ ತುಂಬ ಸಂತೋಷ ಆಗಿದೆ. ಇದು ಅಗತ್ಯ ಇದೆ, ಪ್ರತಿಭಟನೆ ಬೇಕು. ಯಾವ ಸಮಾಜದಲ್ಲಿ ಪ್ರತಿಭಟನೆ ಇಲ್ವೋ ಸಮಾಜ ಸತ್ತೋಗ್ಬಿಡುತ್ತೆ. ಅದರಂತೂ ಶೋಷಿತರು ಯಾರಿದ್ದಾರೆ ಸಮಾಜದಲ್ಲಿ, ಕೆಳಗಡೆ ಯಾರಿದ್ದಾರೆ, ಅವರು ಪ್ರತಿಭಟನೆಯ ಧ್ವನಿಯನ್ನು ಎತ್ತಲೇಬೇಕು. ಅಂತಹ ಪ್ರತಿಭಟನೆಯ ಧ್ವನಿ ಇವತ್ತು ಕೇಳಿ ಬಂದಿದೆ. ಇದು ಹೀಗೆ ಮುಂದುವರಿಯಲಿ. ದಲಿತ ಸಂಘಟನೆಗಳು ತಮ್ಮ ಒಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಂದಾಗಲಿ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.